Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ದಿನಗಳ ನಂತರ ವಿಡಿಯೋ ಮಾಡ್ತಿದ್ದೀನಿ, ಯಾಕಂದರೆ ಮಾಡೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಮತ್ತು ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಒಂದು ಚಾನಲ್ಗೂ ಅಷ್ಟು ಸಪೋರ್ಟ್ ಸಿಗ್ತಿಲ್ಲ, ಹಾಗಾಗಿ ನನಗೆ ತುಂಬ ಬೇಜಾರಾಗ್ತಿದೆ. ಯಾಕಪ್ಪ ಮಾಡಬೇಕು ವೀಡಿಯೋಸ್ ಎಲ್ಲ ಆ ಥರ ಅನಿಸ್ತಿದೆ. ಟ್ರೈ ಮಾಡ್ತೀನಿ, ನೋಡೋಣ ಎಲ್ಲಿವರೆಗೂ ಸಿಗುತ್ತೋ ಗೊತ್ತಿಲ್ಲ, ಅಲ್ಲಿವರೆಗೂ ಬನ್ನಿ ಇವತ್ತಿನ ದಿನ ಹೇಗೆಲ್ಲ ಇರುತ್ತೆ ಅಂತ ನೋಡೋಣ. ಇದು ಲೇಟ್ ಆಗಿತ್ತು, ಹಾಗಾಗಿ ಇವಾಗ ಕಸ ಎಲ್ಲ ಉಜ್ಜಿ ನಂತರ ಈಗ ಟೀ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಗಂಜಿ ಮಾಡ್ತಾಯಿದ್ದೀನಿ. ತುಂಬ ಕಾಡಿಸ್ತಾನೆ, ಭಾಳ ತೊಂದರೆ ಮಾಡ್ತಾನೆ ಮಗ. ತಾನು ಹೇಳಿದಂಗೆ ನಡಿಬೇಕು ಅಂತಾನೆ. ಅಪ್ಪ ತುಂಬಾ ಕಲಿತಾ ಇದ್ದಾನೆ ಇವಾಗಂತೂ. ಚೀರೋದು, ಆಟ ಮಾಡೋದು ಜಾಸ್ತಿ ಆಗ್ಬಿಟ್ಟಿದೆ ಇವಂದು. ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ಮಕ್ಕಳು ಅಂದಮೇಲೆ ಹಂಗೆ ಮಾಡೋರೆ. ಟಿ ವಿ ಅಂತೂ ಹಚ್ಚೇ ಇರ್ತೀನಿ, ಆದರೆ ಅದನ್ನ ನೋಡೋದಿಲ್ಲ. ಕೆಲವು ಸತಿ ತುಂಬ ಹಠ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ನೋಡಿ, ಆ ಕಡೆ ಟಿ ವಿ ನೋಡ್ತಿದ್ದಾನೆ, ಇಲ್ಲಿದ್ರೆ ನಿಳ್ಕೊಂಡು ನಿಂತಾನೆ. ತಾನ ತಿನ್ಬೇಕಂತಾನೆ, ನಾ ತಿನ್ಸಕ್ಕೆ ಹೋದ್ರೆ ಬ್ಯಾಡ ಅಂತಾನೆ, ತಂದೆ ಆಗ್ಬೇಕಂತಾನೆ. ಇವಾಗಂತೂ ದೊಡ್ಡ ಆಗ್ತಾ ಆಗ್ತಾ ಮಕ್ಕಳು ಅಬ್ಬಾ, ಏಯ್ ಕೆಳಗೆ ಚೆಲ್ಲು ತಪ್ಪು ಹೊಡಿತೀನಿ ನೋಡು, ಹೆಂಗೆ ಮಾಡ್ತಾನೆ ನೋಡು. ಬರೀ ಈ ಥರ ಮಾಡಿದ್ರೆ ಹೆಂಗೆ ಮಾಡ್ಬೇಕು, ಇಂಥವೆಲ್ಲ ಮಾಡ್ತಾನೆ. ತಿನ್ನ, ಚೆಲ್ಲ ಕೊಟ್ಟಿಲ್ಲ ನಾನು, ಹೊಡಿತೀನಿ ನೋಡು ಕತ್ತಿ. ಹಂಗೆ ಇವನು ಹಿಂಗೆ ಆಟ ಆಡ್ತಾನೆ. ನಾನು ಬೇಗ ಬೇಗ ಇವ್ನಿಗೆ ತಿನ್ನಿಸ್ಬಿಡ್ತೀನಿ, ಇಲ್ಲ ಅಂದರೆ ಕೆಳಗೆಲ್ಲ ಚೆಲ್ಲಿ ಹೊಲಸು ಮಾಡಿಬಿಡ್ತಾನೆ. ಟೀನು ಕುಡ್ಕೊಂಡು ಅವ್ನಿಗೆ ತಿನ್ನಿಸಿ ನಾ ನಾನು ವೀಡಿಯೋನ ಮಾಡ್ತೀನಿ ಕಂಟಿನ್ಯೂ ಆಗಿ. ಇವ ನೋಡಿ ಹೆಂಗೆ ತಿನ್ನತ್ತಾನ, ಅದನ್ನು ಗುಂಡಿನೇ ಹಿಡ್ಕೊಂಡು ತಿನ್ನಾಕತ್ತಾನ ಚಂದಾಗ ಟಿ ವಿ ನೋಡ್ಕೋತ. ಬೆಟರ್ ಅವರೇ ತಿನ್ನೋದು ಕಲ್ತ್ರೆ ಒಳ್ಳೇದೇ ಅಲ್ವಾ. ಸೊ ಇವನು ಕಲಿತಾ ಇದ್ದಾನೆ, ಬಟ್ ಗಲೀಜು ಮಾಡ್ತಾರೆ ಅನ್ನೋದು ಬಿಟ್ಟರೆ ಎಷ್ಟಾದರೂ ತಿಂದೇ ತಿಂತಿರ್ತಾನೆ ಇವನಂತೂ ದಿನ. ನೀವು ಮಕ್ಕಳಿಗೆ ಬೇಗ ಕಲಿಸೋದ್ರಿಂದ ಅವರು ಕೂಡ ಕಲೀತಾರೆ, ತಾವೇ ತಿನ್ನೋದು, ನಾವು ತಿನ್ನಿಸ್ಲೇಬೇಕು ಅನ್ನೋದಿರಲ್ಲ. ಈಗ ನಾವು ತಿನ್ನಿಸ್ತಾನೆ ಹೋಗ್ಬಿಟ್ರೆ ದೊಡ್ಡೋರಾದ್ರೂ ನೀವೇ ತಿನ್ನಿಸಿ ಅಂತ ನಿಲ್ ನಿಂತ್ಬಿಡ್ತಾರೆ. ಆವಾಗ ಮತ್ತೆ ನಾವೇ ತಿನ್ನಿಸ್ಬೇಕಾಗತ್ತೆ, ಅವ್ರದ್ದು ಅವ್ರಿಗೆ ಕಲಿಯೋದೇ ಇಲ್ಲ ಅವ್ರು ತಿನ್ನೋದು. ಸೊ ಬೆಟರ್ ಅವ್ರು ಕೇಳಿದಾಗ ಈ ಥರ ಕೊಟ್ಟರೆ ಕಲಿತಾರೆ ತಿನ್ನೋದು. ನೋಡಿ ಯಾವ ಥರ ತಿಂತಿದ್ದಾನೆ ಇವನು. ನಾ ತಿನ್ನಿಸ್ಬೇಕಂತ ಟ್ರೈ ಮಾಡಿದೆ, ಬಟ್ ಅವನು ಕೊಡಲೇ ಇಲ್ಲ, ನಾನೇ ತಿಂತೀನಿ ಅಂದ್ಬಿಟ್ಟು ತಿನ್ನೋಕೆ ಶುರು ಮಾಡ್ದೆ. ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನಾನು.
ಟಿಫಿನ್ಗೆ ದೋಸೆ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಹಸ್ಬೆಂಡ್ ಸಹ ನಿನ್ನೆ ನೈಟ್ ಊರಿಗೆ ಹೋಗಿದ್ದಾರೆ, ಅವರು ಇಲ್ಲ. ನಾವಿಬ್ಬರೇ ಇರೋದ್ರಿಂದ ದೋಸೆನೇ ಮಾಡ್ಕೋತೀವಿ. ಅವ್ರಿಗೆ ದೋಸೆ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾವೇ ಮಾಡಿಕೊಂಡು ತಿಂತಾ ಇದ್ದೀವಿ ದೋಸೆನ. ಗಂಜಿ ತಿಂದಿದ್ದಾನೆ, ನಾನು ಟೀ ಕುಡ್ದೀನಿ. ಇನ್ನು ಒನ್ ಅವರ್ ಟೂ ಅವರ್ ಬಿಟ್ಟು ನಾಷ್ಟ ಮಾಡ್ಕೊಂಡು ತಿಂತೀವಿ. ಸೊ ನಡಿ ಹೋಗಮ್ ನಡಿ, ಅಲ್ಲಿ ಟಿ ವಿ ಹತ್ರ ಬಂದುಬಿಡ್ತಾನೆ ಇವನಂತೂ. ನಾನು ಅಡುಗೆ ಮನೆಗೆ ಬಂದರೆ ಸಾಕು ಬಂದೇ ಬಿಡ್ತಾನೆ ಹಿಂದೆ. ಟಿ ವಿ ನೋಡಪ್ಪ ಅಂತ ಆಚೆ ಬಂದರೆ ನೋಡಲ್ಲ, ನಾನು ಕರ್ಕೊಂಡೇ ಹೋಗ್ಬೇಕಂತಾನೆ. ಇನ್ನೂ ಅಮ್ಮ ಕುಡಿಬೇಕು ಅನ್ನೋದು ಇವನಿಗೆ ಬಿಟ್ಟಿಲ್ಲ, ಇವನಿನ್ನೂ ಹಾಲು ಕುಡಿಯೋದು. ಸೊ ಬಾ ದೊಡ್ಡವನಾಗ್ತಾ ಇದ್ದಾನೆ, ಬಿಡಿಸ್ಬೇಕು. ಪ್ರಾಬ್ಲಮ್ ಇಲ್ಲ ಅಂದರೆ ಒಂದಕ್ಕೆ ಬಿಡುವುದೇ ಇಲ್ಲ ಮಕ್ಕಳು ಅಲ್ವಾ. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೂ. ಉತ್ತಪ್ಪ ಮಾಡ್ಕೊತಾ ಇದ್ದೀವಿ. ಒಂದು ಎರಡು ಅವರ್ ಆಯಿತು ಟಿಫಿನ್ ಮಾಡಿ. ಆಮೇಲೆ ಇನ್ನು ಇನ್ನು ಇನ್ನೊಂದು ಅವರ್ ಬಿಟ್ಟು ಇವನಿಗೆ ಸ್ನಾನ ಮಾಡಿ ಮಲಗಿಸ್ಬಿಟ್ರೆ ನನ್ನ ಕೆಲಸ ಮುಗಿದೋಗ್ಬಿಡುತ್ತೆ. ಇವನು ಬಂದು ನೋಡಿ ಅಡುಗೆ ಮೇಲೆ ಏನು ಮಾಡ್ತಾ ಇದ್ದಾನೆ ಅಂತ. ನಾನು ಈ ಕಡೆ ಉತ್ತಪ್ಪ ಮಾಡ್ತಾಯಿದ್ರೆ ಬಂದಿದ್ದಾನೆ ಆಲ್ರೆಡಿ. ಸ್ಪೆಷಲಾಗಿ ಗಜ್ಜರಿ, ಟೊಮೊಟೊ, ಉಳ್ಳಾಗಡ್ಡಿ ಹಾಕಿ ಉತ್ತಪ್ಪ ರೆಡಿ ಮಾಡ್ತಿದ್ದೀನಿ ನಾನು. ಸೊ ನನಗಂತೂ ತುಂಬ ಇಷ್ಟ ಉತ್ತಪ್ಪ ದೋಸೆ ಅಂದ್ಬಿಟ್ರೆ. ನನ್ನ ಮಗನಿಗೂ ಇಷ್ಟ, ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ. ಸೊ ಅವ್ರು ಇವಾಗ ಹೆಂಗೂ ಊರಲ್ಲಿಲ್ಲ ಅಲ್ವಾ, ಸೊ ನಮಗೋಸ್ಕರ ಅಂತ ನಾವೇ ಮಾಡ್ಕೊತಾ ಇದ್ದೀವಿ. ಬಿಸಿ ಬಿಸಿ ಉತ್ತಪ್ಪ ಹಾಕಮ್ಮ, ನಾನು ಹೇಗೆ ಹಾಕ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಬಿಸಿ ಬಿಸಿ ಉತ್ತಪ್ಪ ಯಾವ ಥರ ನೋಡಿ, ಉತ್ತಪ್ಪ ಯಾವ ಥರ ಮಸ್ತಾಗಿ ಬರ್ತಿದೆ ಅಂತ. ಹಾಂ, ನಾನಂತೂ ತಿನ್ನೋಕ್ಕೆ ರೆಡಿಯಾಗಿದ್ದೀನಿ. ಇನ್ನು ಈ ಕಡೆ ಇವನು ಕೃಷ್ಣಂದು ಬಂತು ಅಲ್ವಾ, ಲಿಟಲ್ ಕೃಷ್ಣ, ಅವನಿಗೆ ತುಂಬ ಇಷ್ಟ. ಸೊ ನೋಡ್ಕೊಂಡು ಕೂತಿದ್ದಾನೆ ಸುಮ್ಮನೆ. ಹತ್ತು ಗಂಟೆಗೆ ಬರುತ್ತೆ ಅದು ಲಿಟಲ್ ಕೃಷ್ಣ. ಅಲ್ಲಿವರೆಗೂ ಫುಲ್ ಸೀರಿಯಸ್ ಆಗಿ ನೋಡ್ತಿರಲ್ಲ, ಹಾಗೆ ನೋಡ್ತಿರ್ತಾನೆ. ಇವಾಗ ನೋಡಿ ಹೇಗೆ ಕೂತು ನೋಡ್ತಾ ಇದ್ದ. ನಿನಗೆ ದೋಸೆ ಹಾಕ್ಕೊಡ್ತೀನಿ, ತಿಂತಾ ನೋಡ್ಕೊಂಡು ತಿಂತಾ. ಆಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಮಸ್ತಾಗಿರುತ್ತೆ. ದೋಸೆ ತಿನ್ನೋ ಟೈಮ್. ಇಲ್ಲಿ ನೋಡಿ, ಇವನಿಗೆ ಹಾಕ್ಕೊಟ್ಟಿನಿ, ಇವನು ತಿನ್ನಕತ್ತಾನ. ಹೆಂಗೈತಪ್ಪ ದೋಸೆ? ಹ್ಞೂ ಚೇರ್ ನೋಡಿ ಹೇಗೆ ಹಾಕಿದ್ದಾನೆ. ಅವನ ಫೇವ್ರೆಟ್ ಕೃಷ್ಣ ನೋಡ್ಕೊಂಡು ದೋಸೆ ತಿನ್ನತ್ತಾರ ಸಾಹೇಬ್ರ.
ದೋಸೆ ತಿಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ಸ್ನಾನ ಮಾಡಿ ಮಲ್ಕೊಂಡು ಫುಲ್ ಜೋರಲ್ಲಿ ನಿದ್ದೆ ಮಾಡ್ತಿದ್ದಾನೆ ಅವನು.
ಇವಾಗ ಎದ್ದ, ಟೈಮ್ ಮೂರುವರೆ ಆಗ್ತಾ ಬಂದಿದೆ. ಇಷ್ಟೊತ್ತರ ನಿದ್ದೆ ಮಾಡ್ದ, ನಿದ್ದೆ ನಿದ್ದೆ ಮಾಡ್ದೆ ಇಟ್ಟತಕ. ಟಿ ವಿ ಹಚ್ಚಮ್ಮ, ಟಿ ವಿ ಹಚ್ಚ ಮೊದಲೇ ಎದ್ದ ತಕ್ಷಣ ನೀನು ಟಿ ವಿ ಹಚ್ಬೇಕಂತ ನೋಡಿ ಅವನಿಗೆ. ಹಾಂ, ಟಿ ವಿ ನೋಡ್ತಾ ಊಟ ಮಾಡಲ್ಲ ಮಮ್ಮ. ಇವನಿಗಿನ್ನು ಊಟ ಮಾಡಿಸಿ ಮತ್ತೆ ವಿಡಿಯೋ ಮಾಡಮ್ಮ. ಹ್ಞೂ, ಊಟ ಆಯಿತು. ನಾಳೆ ನಮ್ಮ ಸಾಹೇಬ್ರದ್ದು ಅಂದರೆ ಋತ್ವಿಕ್ ಅವ್ರದ್ದು ಬರ್ಡೇ ಇದೆ ಅಲ್ವಾ ಅಪ್ಪು?
ಸೊ ಇವಾಗ ಎಲ್ಲೋ ಇಟ್ಕೊಂಡು ನಾನು ಬ್ಲೆಂಡ್ ಮಾಡ್ತೀನಿ.
ನಾಳೆ ಬರ್ಡೇ ಐತಲ್ಲ ನಿಂದು.
ಸೊ ಇವಾಗ ಕೋಲನ್ಸ್ಗೆ ನಾನು ಡ್ಯಾಬ್ ಮಾಡ್ತೀನಿ.
ಈ ಒಂದು ಎರಡನೇ ವರ್ಷದ ಬರ್ಡೇ ಇದೆ.
ಯೂಸ್ ಈ ಥರ ಲೈನ್ ಲೈನ್ಸ್ ಥರ ಮಾಡ್ತೀನಿ, ಫುಲ್ಲಾಗಿ ಕಲರ್ ಮಾಡ್ತಿಲ್ಲ.
ಸೆಲೆಬ್ರೇಷನ್ ಏನು ಜೋರಾಗಿಲ್ಲ, ಸಿಂಪಲ್ಲಾಗಿ ಮನೇಲಿ ಮಾಡೋದು.
ಸೆಂಟರ್ನಲ್ಲಿ ನಾನು ಎಲ್ಲೋನಲ್ಲಿ ಬ್ಲೆಂಡ್ ಮಾಡ್ತಿದ್ದೀನಿ.
ಇವ್ನು ನೋಡಿ ಸೀರಿಯಸ್ ಆಗಿ ಚಿಂಟ್ರಿ ಟಿ ವಿಲಿ ನೋಡ್ತಿದ್ದಾನೆ.
ಸೊ ಇದನ್ನಲ್ಲೂ ನಾವು yellow yellow is a common colour, so ನೀವು ಎಲ್ಲೋ ಯೂಸ್ ಮಾಡ್ಬೋದು ಇದನ್ನಲ್ಲೂ.
ಯಾಕೋ ನೋಡ್ತಿದ್ದಾನೆ, ಇದು ನೋಡಲ್ಲ, ಬಂದ ತಕ್ಷಣ ಬೇರೆದಚ್ಚು ಬೇರೆದಚ್ಚು ಅಂತ
ಸೊ ನೋಡಿದ್ರೆ ಸಿಂಪಲ್ ಆಗಿ ಒಂದು ಸರ್ಕಲ್ ಅಂಡ್ you ಇಟ್ಕೊಂಡು ಒಂದು ಫ್ಲವರ್ ತರ ನಾವು ರೆಡಿ ಮಾಡ್ಬೋದು.
ಅಂತ ಇದ್ದ. ಇವಾಗ
ಸೊ ಇದು ನೀವು ಆಯಿಲ್ ಪೇಸ್ಟಲ್ಸ್ ಟ್ರೈ ಮಾಡ್ಬೋದು.
ಹ್ಞೂ ಮಲ್ಕೊಂಡು ಸುಮ್ಮನೆ ನೋಡ್ಬಿಡು ಟಿ ವಿನ.
ಸೊ ಡೆಫಿನೆಟ್ ಆಗಿ ಇದನ್ನ ನೀವು
ಫೇವ್ರೆಟ್ ಲಿಟಲ್ ಕೃಷ್ಣ ಬಂತು ಇವಾಗ. ಸೊ ನೋಡ್ಕೊಂಡು ಆರಾಮಾಗಿ ಮಲ್ಕೊಂಡಿದ್ದಾನೆ, ಟಿ ವಿ ನೋಡ್ಕೊಂಡು ಕೂತಿದ್ದಾನೆ. ನಾನು ಹಿಂದಿನ ವಿಡಿಯೋದಲ್ಲಿ ಅಂದರೆ ಹೋಮ್ ಟೂರ್ ವಿಡಿಯೋ ಮಾಡಿದ್ನಲ್ಲ, ಯಾವ ಕಾರಣಕ್ಕೋಸ್ಕರ ಮಾಡಿದ್ದೆ ಅನ್ನೋದನ್ನು ಅದರಲ್ಲಿ ವಿಡಿಯೋದಲ್ಲಿ ಹೇಳಿದ್ದೆ. ಅಂದರೆ ಈ ಮನೆ ಬಿಟ್ಟು ಹೋಗ್ತಿದ್ದೀವಿ, ಅದಕ್ಕಾಗಿ ಬೇಗ ಹೋಮ್ ಟೂರ್ ಮಾಡಿದ್ದೆ ಅಂತೆಲ್ಲ ಹೇಳಿದ್ದೆ. ಯಾವ ರೀಸನ್ ಅಂತಲೂ ಹೇಳಿರಲಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಅದನ್ನೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವ ಕಾರಣ ಅಂತಂದರೆ ನಮ್ಮ ಹಸ್ಬೆಂಡ್ ಬ್ಯಾಂಕಲ್ಲಿ ಅಲ್ವಾ ಕೆಲಸ ಮಾಡ್ತಿರೋದು. ಸೊ ಅವರಿಗೆ ಮತ್ತೆ ಟ್ರಾನ್ಸ್ಫರ್ ಆಯಿತು, ಹಾಗಾಗಿ ಸೊ ಹೋಗೋ ಹೋಗಲೇಬೇಕಲ್ವ ಟ್ರಾನ್ಸ್ಫರ್ ಆದಮೇಲೆ ಈ ಮನೆ ಬಿಟ್ಟು. ಸೊ ಅದಕ್ಕೋಸ್ಕರ ಹೋಗ್ತಿದ್ದೀವಿ. ಹಾಗಾಗಿ ನಾವು ಅಷ್ಟು ಬೇಗ ಹೋಮ್ ಟೂರೆಲ್ಲ ಮಾಡಿದೆ ನಾನು. ಆ್ಯಂಡ್ ಈ ಮನೆಯೆಲ್ಲ ತುಂಬ ಅಡ್ಜಸ್ಟ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಬೇಜಾರಾಗ್ತಿದೆ ಆ್ಯಕ್ಚುಲಿ ಈ ಮನೆ ಬಿಟ್ಟು ಹೋಗೋಕ್ಕೆ. ಅವ್ರ ಜಾಗಕ್ಕೆ ಇನ್ನೊಬ್ರು ಟ್ರಾನ್ಸ್ಫರ್ ಆಗೋವರೆಗೂ ಮಾತ್ರ ಈ ಮನೇಲಿ ನಾವು ಇರೋದು. ಆಮೇಲೆ ಹೋಗಬೇಕು, ಶಿಫ್ಟಿಂಗ್ ಎಲ್ಲ ಮಾಡಬೇಕು, ಮತ್ತೆ ಅಲ್ಲೆಲ್ಲ ಅಡ್ಜಸ್ಟ್ ಆಗಬೇಕು. ಆ ಮನೆಯೆಲ್ಲ ಏನು ಇಲ್ಲೆಲ್ಲ ತುಂಬ ಚೆನ್ನಾಗಿತ್ತು, ಕೆಳಗಡೆ ಓನರು ಎಲ್ಲ ಚೆನ್ನಾಗಿತ್ತು.
ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಟ್ರಾನ್ಸ್ಫರ್ ಕೊಟ್ಟ ಮೇಲೆ ಹೋಗಲೇಬೇಕು. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲೇ ನಾವು ಹೊನ್ನಾವರಕ್ಕೆ ಸಹ ಹೋಗಿ ಬಂದ್ವಿ. ಇಲ್ಲಿಂದ ಅಂದರೆ ಹೊನ್ನಾವರ ನಿಯರ್, ಮತ್ತು ನಮ್ಮ ಕಡೆ ಹೋಗ್ಬಿಟ್ರಂತೂ ಹೋಗೋಕ್ಕಾಗಲ್ಲ, ದೂರ ಆಗ್ಬಿಡುತ್ತೆ ಅಲ್ವಾ. ಅದಕ್ಕಾಗಿ ಅರ್ಜೆಂಟಲ್ಲಿ ಹೊನ್ನಾವರಕ್ಕೆ ಹೋದ್ವಿ. ಇದೇ ಕಾರಣಕ್ಕೋಸ್ಕರ ಟ್ರಾನ್ಸ್ಫರ್ ಆಗಿತ್ತು. ಇಲ್ಲೇ ಇರೋ ಇರುವಾಗಲೇ ಹೋಗಿ ಬಂದ್ರಾಯ್ತು ಅಂದ್ಬಿಟ್ಟು ನಾನೇ ನನ್ನ ಹಸ್ಬೆಂಡಿಗೆ ಒತ್ತಾಯ ಮಾಡಿ ಕರ್ಕೊಂಡು ಹೋಗಿದ್ದು. ಬಟ್ ಮಳೆ ಇತ್ತಲ್ವ, ಅದೊಂದು ಪ್ರಾಬ್ಲಮ್. ಇವಾಗ ಹೋಗಿದ್ರಂತೂ ಪೂರಾ ಆಗ್ತಾನೆ ಇರಲಿಲ್ಲ ನಾವು ಏನೂ ನೋಡಲಿಕ್ಕೆ. ಸೊ ಅವಾಗ ಇನ್ನೂ ಮಳೆ ಸ್ಟಾರ್ಟ್ ಆಗುವಾಗ ಹೋದ್ರೇ ಆ ಥರ ಇತ್ತು ಎಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಇಲ್ಲೆಲ್ಲ ನಿಯರ್ ಬೈ ಪ್ಲೇಸಸ್ ತುಂಬ ಚೆನ್ನಾಗಿದ್ದಾವೆ. ಬಟ್ ಯಾವ ಪ್ಲೇಸಸ್ಸು ಹೋಗಲೇ ಇಲ್ಲ ನಾವು. ಬರೀ ಒಂದು ಎಂಟು ಒಂಬತ್ತು ತಿಂಗಳು ಹೋಗೋಷ್ಟರಲ್ಲಿ ಒಂಬತ್ತು ತಿಂಗಳು ಆಗುತ್ತೆ ಅಷ್ಟೇ. ಅಷ್ಟರಲ್ಲಿ ಮತ್ತೆ ಟ್ರಾನ್ಸ್ಫರ್ ಆಯಿತು, ಮತ್ತೆ ಹೋಗ್ತಿದ್ದೀವಿ. ನಮಗೆ ಇವಾಗ ಟ್ರಾನ್ಸ್ಫರ್ ಆಗಿರುವಂಥ ಪ್ಲೇಸ್ ಬಂದುಬಿಟ್ಟು ದೇವದುರ್ಗ, ನಮ್ಮ ಊರ ಹತ್ರನೇ. ನಮ್ಮ ಊರಿಂದ ಎಂಬತ್ತು ಕಿಲೋಮೀಟ್ರ್ ನೂರು ಕಿಲೋಮೀಟ್ರ್ ದೂರ ಆಗುತ್ತೆ ಅಷ್ಟೇ. ನಿಯರೇ ಹೋಗ್ತಿದ್ದೀವಿ. ಹಾಗಾಗಿ ನನ್ನ ಹಸ್ಬೆಂಡು ಟ್ರಾನ್ಸ್ಫರ್ಗೆ ಹ್ಞೂ ಅಂದರು, ನಿಯರ್ ಆಗುತ್ತಲ್ವ ಮನೆ ಅಲ್ಲಿ ಊರಿಗೆಲ್ಲ ಅಂದ್ಬಿಟ್ಟು ಹೋಗ್ತಿದ್ದೀವಿ. ಸ್ವಲ್ಪ ನನಗಂತೂ ಬೇಜಾರು ಆಗ್ತಿದೆ ಆ್ಯಕ್ಚುಲಿ. ಮನೆಯೆಲ್ಲ ಅಡ್ಜಸ್ಟ್ ಆಗಿತ್ತು, ದೊಡ್ಡದಾಗಿತ್ತು. ಕಬೋರ್ಡ್ಸ್ ಒಂದು ಇಲ್ಲ ಅನ್ನೋದು ಬಿಟ್ಟರೆ ಎಲ್ಲ ಚೆನ್ನಾಗಿತ್ತು. ಹೆಂಗೋ ಅಡ್ಜಸ್ಟ್ ಆಗಿದ್ದೆ ನಾನು. ಎಂಟು ಒಂಬತ್ತು ತಿಂಗಳಾಯ್ತು ಆಗಕ್ಕೆ ಬಂತಲ್ವ ಆವಾಗಲೇ. ಸೊ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಸೊ ಅದನ್ನೇ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇರೋಷ್ಟು ದಿನ ಈ ಮನೆಯಲ್ಲಿ ಲಾಗ್ ಮಾಡ್ತೀನಿ. ಹಿಂದೆನೂ ಈ ಮನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ನಾನು ಲಾಗ್ಸ್ ಎಲ್ಲ ಈ ಮನೆಯಿಂದ, YouTube channel ಈ ಮನೇಲಿ ಸ್ಟಾರ್ಟ್ ಮಾಡಿದ್ದು ನಾನು. ಸೊ ಮೆಮೊರೀಸ್ ಇದ್ದಾವೆ ಸ್ವಲ್ಪ, ಏನು ಮಾಡೋಕ್ಕಾಗಲ್ಲ. ಆಕಾರ ಬುಕ್ಸ್ ತರಿಸಿದ್ರೆ ಇವನು ಯಾವ ಆಕಾರ ಮಾಡಿದಾನೆ ನೋಡಿ. ಇದನ್ನೆಲ್ಲ ಕಿತ್ತಿ ಕಿತ್ತಿ ಒಗಿತಾ ಇದ್ದಾನೆ. ಇದು ಕಲರ್ಸ್ ಬುಕ್ಕು ಯಾವ ಆಕಾರ ಬಂದಿದೆ ಅಂದರೆ ಇಲಿ ಸಹ ಕಡ್ದಿರಲ್ಲ ಅನ್ಸುತ್ತೆ ಈ ರೇಂಜಿಗೆ, ಆ ಥರ ಮಾಡಿದಾನೆ ಇವನು. ಇವನು ಏನು ಕೊಡಿಸ್ಲೇಬಾರ್ದು ಯಾವುದು ಸಹ ಮನೆಯಲ್ಲಿ. ಇವನ ಆಟ ಸಾಮಾನಾಗಿರ್ಬೋದು, ಏನೇ ಆಗಿದ್ರು ಅವನು ಒಂದು ಸಹ ನೆಟ್ಟಗಿಲ್ಲ, ಎಲ್ಲ ಮುರಿದಾಕಿದ್ದಾನೆ. ಇವಾಗ ಇವು ಬುಕ್ಸು ಸಹ ಬಿಟ್ಟಿಲ್ಲ ಅವನು. ಇನ್ನು ಮುಂದೆ ಏನೂ ತೋರ್ಸೋದೇ ಇಲ್ಲ ಇವನಿಗೆ. ನಾನಂತೂ ತೋರ್ಸೋದಿಲ್ಲ, ತಂದರೂ ತೋರ್ಸೋದಿಲ್ಲ, ಕೊಡಿಸೋದಿಲ್ಲ, ಏನೂ ಮಾಡೋದಿಲ್ಲ ಇವನೀಗ. ಆ ಬುಕ್ಸ್ನ ಎಷ್ಟು ಮರೆಸ್ಬೇಕಂದ್ರೂ ಅದನ್ನು ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಇಸ್ಕೊತಾನೆ, ಇಸ್ಕೊಂಡು ಈ ಥರ ಎಲ್ಲ ಕಿತ್ತಾಕ್ಬಿಡ್ತಾನೆ, ಹಾಳು ಮಾಡ್ತಿದ್ದಾನೆ. ನನಗಂತೂ ಸಾಕಾಗಿದೆ ಇವನ ಕಲಾಗ. ಅವನ್ನ ನೋಡೋದಿರಲಿ, ಅವನ್ನ ಕಿತ್ತಾಕೋದ್ರಲ್ಲೇ ಒಂದು.
ಇದೇ ಥರ ಏನಾದರೂ ದಿನ ಇರುತ್ತೆ ಒಂದು ಸಾಕಾಗ್ಬಿಡುತ್ತೆ ನನಗಂತೂ. ಸೊ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಪ್ಲೀಸ್ ನನ್ನ ಚಾನಲ್ಸ್ಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.